ಹೆಜ್ಜೆಗೊಂದು ಹೆಜ್ಜೆ ಜೋಡಿಗೂಡಿ ಸಾಗೋ ಸಂಜೆ ಮಧುರ ಸುಮಧುರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. Welcome to Two Miles YouTube channel. ನಾನು ನಿಮ್ಮ ಚೈತ್ರ.
ನಾನು ನಿಮ್ಮ ಶ್ರೀನಿವಾಸ್. ಸೊ ನೀವು ನೋಡ್ಬೋದು, ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ನೋಡ್ಕೊಂಡು ಬಂದಿರ್ತೀರ ಎಡಕಲ್ ಕೇವ್ಸು. ಸೊ ಇದರ ಅದ್ರ ಕಂಟಿನ್ಯೂಯೇಷನ್ ವ್ಲಾಗು. ಸೊ ಈಗ ನೋಡಿದ್ರೆ ನಾವು Vythiri Tea Garden retreat ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಸೊ ಇದು ನಾವು ತೊಗೊಂಡಿರೋದು ಬಂದ್ಬಿಟ್ಟು ಫ್ರೇಮ್ ಕಾಟೇಜು. ಇಲ್ಲಿ ನೋಡಿ, ಒಳ್ಳೆ ವ್ಯೂ ಇದೆ ಇದು ನಮ್ಮ ಇದರಿಂದ ಕಾಟೇಜಿಂದ ನೋಡಿದ್ರೆ.
ನೋಡ್ತಾ ಇದ್ದೀರಲ್ಲ, ವ್ಯೂ ಎಷ್ಟು ಚೆನ್ನಾಗಿದೆ. ಇಲ್ಲಿ ತ್ರೀ ಫಾ ಟೈಪ್ಸ್ ಆಫ್ ರೂಮ್ ಸಿಗುತ್ತೆ. ನಿಮ್ಮ ಕನ್ವಿನಿಯೆಂಟ್ ನೋಡಿಕೊಂಡು ನೀವು ಬುಕ್ ಮಾಡ್ಕೋಬೋದು. ನಾವಿಲ್ಲಿ ಬುಕ್ ಮಾಡ್ಕೊತಿರೋದು ಇವ್ರು ಹೇಳ್ದಾಗೆ ಫ್ರೇಮ್ ಕಾಟೇಜ್. ನೋಡ್ತಾ ಇದ್ದೀರಲ್ಲ, ರೂಮ್ ಫ್ರಂಟ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಹೀಗೆ ಕ್ವಿಕ್ಕಾಗಿ ಒಂದು ರೂಮ್ ಟೂರ್ ಮಾಡ್ಕೊಬರೋಣವಾ? ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿನೇ ನಮಗೆ ಒಂದು ಸಿಟ್ಟಿಂಗ್ ಏರಿಯಾ ಸಿಗುತ್ತೆ. ವ್ಯೂ ಎಂಜಾಯ್ ಮಾಡ್ಕೊಂಡು ಒಳ್ಳೆ ಕಾಫಿ ಕುಡ್ಕೊಂಡು ಕುತ್ಕೊಬೋದು. ಬನ್ನಿ ಒಳಗೆ ಹೋಗಿ ನೋಡೋಣ ಹೇಗೆ ಹೇಗಿದೆ, ಏನೇನಿದೆ ಅಂತ ಎಲ್ಲ. ಒಳಗೆ ಬರ್ತಿದ್ದಾಗೆ ಎಂಟ್ರೆನ್ಸಲ್ಲಿ ಟಿ ವಿ ಏರಿಯಾ ಇದೆ ಒಂದು, ಅದರಲ್ಲೇ ಒಂದು ಪುಟ್ಟ ಫ್ರಿಡ್ಜ್ ಕೊಟ್ಟಿದ್ದಾರೆ. ಹಾಗೆ ಬೇಕಾಗಿರೋ necessity items like coffee, sugar, milk powder ಎಲ್ಲ ಇದೆ. ಹಾಗೆ ಒಂದು ಪುಟ್ಟ sofa, table and food menu ಕೂಡ ಇಲ್ಲೇ ಇಟ್ಟಿದ್ದಾರೆ. ನಮಗೆ ಬೇಕಾಗಿರೋದನ್ನು ಆರ್ಡರ್ ಮಾಡ್ಕೋಬೋದು. ಹಾಗೆ ಬೆಡ್ ಕೂಡ ಇದೆ. ಒಳಗೆ ಬರ್ತಾ ಅಲ್ಲೊಂದು ಪುಟ್ಟ ವಾಶ್ರೂಮ್ ಇದೆ. ಇಲ್ಲಿ ವಾಶ್ರೂಮ್ ಆ್ಯಂಡ್ ಶವರ್ ಏರಿಯಾ ಎರಡನ್ನೂ ಸಪ್ರೇಟಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ. ಈಗ ಆಲ್ರೆಡಿ ಆಫ್ಟರ್ನೂನ್ ಆಗಿದೆ ನಾವು ಬಂದು. ಈಗ ಒಂದು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗ್ ನಾವೊಂದು ಇಲ್ಲೇ ಇರೋ ವಯನಾಡ್ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಆಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲೇ ಒಂದು ಪುಟ್ಟ ಬಾಲ್ಕನಿ ಕೂಡ ಇದೆ. ಇಲ್ಲಿಂದ ಕೂಡ ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ ನೋಡೋದಕ್ಕೆ. ಫ್ರಂಟ್ ಕೂಡ ಒಂದು ವ್ಯೂ ಇದೆ, ಹೊರಗಡೆ ಬಂದರೆ ಇನ್ನೊಂದು ಥರ ವ್ಯೂ ಇದೆ, ಚೆನ್ನಾಗಿದೆ.
ಹಾಂ, ಈಗ ನೀವು ನೋಡ್ಬೋದು, ನಾವು ಇಲ್ಲೇ ರೂಮ್ ಹತ್ರ ಇರೋಂಥ WayanadAdventure Park ಅಂತ ಹೇಳ್ಬಿಟ್ಟಿತ್ತು. ಸೊ ಈಗ ಅದ್ರ ಹತ್ರ ಬಂದಿದ್ದೀವಿ ಇಲ್ಲಿ. ಈಗ ಇಲ್ಲಿ ನೋಡಿದ್ರೆ ಒಂದು ಆಫ್ ರೋಡ್ ಜೀಪ್ ಎಲ್ಲ ನಿಲ್ಲಿಸಿದ್ದಾರೆ, ನೋಡೋಕ್ಕೇನೋ ಸಖತ್ತಾಗಿದೆ. ಸೊ ಈಗ ಇಲ್ಲಿಂದ ನೆಕ್ಸ್ಟ್ ಹಂಗೆ ಮೇಲೆ ಹೋಗಬೇಕು. ಇದು ಆ್ಯಕ್ಟಿವಿಟೀಸ್ ಎಲ್ಲ ಇರೋದು ಮೇಲ್ಗಡೆ. ಸೊ ಜಿಪ್ ಲೈನ್ ಇದೆ ಮತ್ತು ಸೈಕ್ಲಿಂಗ್ ಇದೆ. ಸೊ ಈಗ ನೋಡ್ಬೋದು ಜೀಪ್ ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ. ಸೊ ಇದು ಜೀಪಲ್ಲಿ ಬಂದ್ಬಿಟ್ಟು ಇದು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ, ಅವರೇನೆ ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ ಅಲ್ಲಿಂದ. So four plus four vehicles ಮಾತ್ರ ಮೇಲೆ ಕರ್ಕೊಂಡು ಹೋಗ್ಬೋದು. ಮೋಸ್ಟ್ಲಿ ಕೆಲವೊಂದು ವೆಹಿಕಲ್ಸ್ ಮಾತ್ರ ಅಲೋ ಮಾಡ್ತಾರೆ, ಇಲ್ಲ ಅಂದರೆ ಲೋಕಲ್ ವೆಹಿಕಲ್ಸ್ ಮೋಸ್ಟ್ಲಿ ಅಲೋ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ನಮಗೆಲ್ಲ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಸೊ ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೊಂದೇನು ಆಫ್ ರೋಡ್ ಅಂತ ಹೇಳ್ಬಿಟ್ಟೇನಿಲ್ಲ.
ಇದು ಹೋಗ್ತಾ ಇರೋದು ನಾವು ಟೀ ಎಸ್ಟೇಟ್ ಮಧ್ಯದಲ್ಲಿ. ಟೀ ಎಸ್ಟೇಟ್ ಮಧ್ಯದಲ್ಲೇ ಪುಟ್ಟದಾಗೆ ಡೋ ಡೋ ದಾರಿಗಳು ಮಾಡ್ಕೊಂಡಿದ್ದಾರೆ ಅಷ್ಟೇ. ಬಟ್ ಆದರೂ ಇಲ್ಲಿ ನಿಮ್ಗೆ ರೋ ವೆಹಿಕಲಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ರೋಡ್ ಅಡ್ವೆಂಚರಸ್ ಆಗೇ ಇದೆ. ಹಳ್ಳದಿನ್ನೇ ಇಲ್ದ ಇಲ್ಲದೇ ಇರೋ ರೀತಿ ಕಾಣಿಸ್ತಿರ್ಬೋದು, ಬಟ್ ನಿಜವಾಗ್ಲೂ ಅಡ್ವೆಂಚರಸ್ ಆಗಿದೆ. ನಿಜ ಸುತ್ತ ವ್ಯೂ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ಆ ಕಡೆ ನೋಡಿದ್ರು ಈ ಕಡೆ ನೋಡಿದ್ರು ಟೀ ಎಸ್ಟೇಟ್, ಆ ಕಡೆ ನೋಡಿದ್ರು ಟೀ ಎಸ್ಟೇಟ್, ಸಖತ್ತಾಗಿದೆ ವ್ಯೂ ಮಾತ್ರ.
ಈಗ ನೋಡ್ಬೋದು ನೀವು, ಇಲ್ಲಿ ಒಂದು ಪ್ರೈವೇಟ್ ವೆಹಿಕಲ್ ಬರ್ತಾ ಇದೆ. ಸೊ ಇದು ಕೆಲವೊಂದು ಅವರು ಲೋಕಲ್ ವೆಹಿಕಲ್ಸ್ ಕೇರಳದವರು ಅವ್ರು ಮಾತ್ರ ಮೇಲ್ಗಡೆ ಹೋಗಿದ್ದಾರೆ ಅಷ್ಟೇ, ಎಲ್ಲ ವೆಹಿಕಲ್ಸು ಅಲೋ ಮಾಡಲ್ಲ. ಇಲ್ಲಿ ನೋಡಿದ್ರೆ ಲೆಫ್ಟ್ ಸೈಡಲ್ಲೆಲ್ಲ, ಲೆಫ್ಟ್ ಸೈಡಲ್ಲೂ ರೈಟ್ ಸೈಡಲ್ಲೂ ಎಲ್ಲ ಕಡೆನೂ ಟೀ ಎಸ್ಟೇಟ್ಸ್ ಇದೆ. ದಾರಿ ಅವರೇ ಮಾಡ್ಕೊಂಡಿದ್ದಾರೆ ಮಧ್ಯದಲ್ಲಿ ಇದನ್ನ. ಇಲ್ಲಿ ನೋಡ್ಬೋದು ನೀವು, ಲೆಫ್ಟ್ ಸೈಡಲ್ಲಿ ಒಳ್ಳೆಯ ವ್ಯೂ ಕಾಣಿಸ್ತಾ ಇದೆ. ಇದೊಂದು ಚಿಕ್ಕ ರೋಡ್ ಅಷ್ಟೇ, ಒಂದು ವೆಹಿಕಲ್ ಮಾತ್ರ ಪಾಸ್ ಆಗುತ್ತೆ, ಜಾಸ್ತಿ ವೆಹಿಕಲ್ಸ್ ಆ ಕಡೆ ಅಷ್ಟೊಂದು ಹೋಗೋಕ್ಕಾಗಲ್ಲ.
ನೋಡ್ತಾ ಇದ್ರಲ್ಲ, ಕಂಪ್ಲೀಟಾಗಿ ಮಡ್ ರೋಡ್ ಅಂತಲೂ ಇಲ್ಲ, ಮಧ್ಯ ಮಧ್ಯೆ ಒಂಚೂರು ಸಿಮೆಂಟ್ ರೋಡ್ ಕೂಡ ಹಾಕಿದ್ದಾರೆ. ಸೊ ತುಂಬ ಲೈಕ್ ಎಲ್ಲ ಕಡೆ ಎಕ್ಸ್ಪೀರಿಯನ್ಸ್ ಆಗೋ ಥರ ಆಫ್ ರೋಡು. ಆ ರೀತಿ ಏನು ಎಕ್ಸ್ಪೀರಿಯನ್ಸ್ ಆಗಲ್ಲ, ಬಟ್ it's good. ಎಲ್ಲಿ ನೋಡಿದ್ರು ಆ ಟೀ ಎಸ್ಟೇಟ್ಸು, ಆ ವಾವ್, ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ. ನೋಡಿ ನೋಡಿ.
ಸೊ ನೋಡ್ಬೋದು, ಇದೇ ಮೇಲ್ಗಡೆ ಇರೋಂಥ ಆಕ್ಟಿವಿಟೀಸ್ ಟಿಕೆಟ್ ಕೌಂಟ್ರ್ ಏರಿಯಾ ಇದು. ಇಲ್ಲೇ ಟಿಕೆಟ್ ತೊಗೊಬೇಕು.
ಅವ್ರೀಗ ಟಿಕೆಟ್ಸ್ ಪ್ರೈಸು ಅಥವಾ ಆ್ಯಕ್ಟಿವಿಟೀಸ್ ಯಾವ್ದಾವ್ದಿದೆ ಅಂತೆಲ್ಲ ನೋ ಕೇಳ್ಕೊಂಬರೋದಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಸುತ್ತ ಏನೇನಿದೆ ನಾವು ನೋಡಿಕೊಂಡು ಬರೋಣ. ನೋಡ್ತಾ ಇದ್ದೀರಲ್ಲ, ತುಂಬ ದೊಡ್ಡದಾಗೇ ಇದೆ ಆ್ಯಕ್ಟಿವಿಟಿ ಏರಿಯಾ, ಹೊಸ್ದಾಗಿ ಸ್ಟಾರ್ಟ್ ಆಗಿರೋದಂತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಇಲ್ಲಿಂದ ವ್ಯೂ ಅಂತ. ಈವ್ನಿಂಗ್ ಆಗಿದೆ ಆಲ್ರೆಡಿ, ಸನ್ಸೆಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಇಂಥ ಟೈಮಲ್ಲಿ ವ್ಯೂ ನೋಡೋಕ್ಕಿದೆಯಲ್ಲ, ಸಖತ್ತು ಖುಷಿಯಾಗುತ್ತೆ, ಒಂಥರ ಪ್ಲೆಸೆಂಟ್ ಫೀಲ್ ಸಿಗುತ್ತೆ. ನೋಡಿ ಸನ್ಸೆಟ್ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ತ್ರೀ ಲೇಯರ್ಸ್ ಅನ್ನೋ ಕಾಣಿಸ್ತಿದೆ. ಎಷ್ಟು ಚೆನ್ನಾಗಿದೆ ವ್ಯೂ, ಕ್ಲೌಡ್ಸ್ ಬೆಟ್ಟ ಹತ್ರ. ಎಲ್ಲ ಡೀಟೇಲ್ಸ್ ತೊಗೊಂಬಂದಿದ್ದಾರೆ, ಹೋಗೋಣ. ಯಾವ್ಯಾವ ಆ್ಯಕ್ಟಿವಿಟೀಸ್ ಆಡ್ಬೋದು ಆಡೋಣ.
ಸೊ ಇಲ್ಲಿ ಸೈಕ್ಲಿಂಗು, ಸ್ವಿಂಗು ಮತ್ತು ಜಿಪ್ಲೈನ್ ಇದೆ. ಸೊ ಈಗ ನಾವು ನೆಕ್ಸ್ಟು ಸೈಕ್ಲಿಂಗ್ ಹೋಗ್ತೀವಿ.
ಹ್ಯಾಮೋಕು ಕೂಡ ಇದೆ.
ಸೊ ನಾವೀಗ ಜಿಪ್ಲೈನು ಸೈಕ್ಲಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಚಾರ್ಜಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಏನೋ ಹೇಳಿದ್ರು. ಆಮೇಲೆ ಡ್ರೋನ್ ವಿಡಿಯೋ ಸಮೇತ ಇರುತ್ತೆ. ಡ್ರೋನ್ ವಿಡಿಯೋಗೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ, ಅದಕ್ಕೆ ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ದಾರೆ. ಇಲ್ಲಿ ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ ಇತ್ತು. ಬನ್ನಿ, ಈಗ ನೆಕ್ಸ್ಟು ಸೈಕ್ಲಿಂಗ್ ಆ್ಯಕ್ಟಿವಿಟಿಗೆ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಇದಕ್ಕೆ ಡ್ರೋನ್ ತೊಗೊಂಡಿದ್ದೀವಿ ನಾವು.
ನನ್ನ ಸೈಕಲ್ ನೋಡಿದ್ರೆ ಸ್ವಲ್ಪ ಸ್ಪೀಡಾಗಿ ಹೋಗ್ತಾ ಇದೆ.
ನಾನು ಫಸ್ಟ್ ಟೈಮ್ ಮಾಡ್ತಿದ್ದರಿಂದ ತುಂಬ ಭಯ ಆಗ್ತಿತ್ತು, ತುಳಿಬೇಕು ಅಂತ ಹೋದರೂ ಆಗ್ತಾ ಇರಲಿಲ್ಲ. ನಾನು ಓವರ್ಟೇಕ್ ಮಾಡ್ತೀನಿ ಇರಿ.
ಮುಗೀತಿನೇನು, ಆಲ್ಮೋಸ್ಟ್ ಬಂತು, ಎಂಡಿಗೆ ಬಂದ್ಬಿಟ್ಟು.
ನೋಡಿ ನೋಡಿ ಓವರ್ಟೇಕ್ ಮಾಡಿದೆ ಮಾಡಿದೆ ಮಾಡಿದೆ. ಎಸ್, ಫೈನಲಿ.
ನಾನು ಸ್ಲೋ ಮಾಡಿದ್ದಕ್ಕೆ ಅದಕ್ಕೆ ನಾನು ಅಷ್ಟೊಂದು ನಿಂತ್ಕೊಂಡು ಅಲ್ಲಿಂದ ಕಾಯ್ತಾ ಇದ್ದೆ.
ಏನಿಲ್ಲ.
ಇಷ್ಟೇ, ತುಂಬ ಒಂಥರ ಚಿಕ್ಕದದು, ಜಾಸ್ತಿ ಸ್ಟ್ರಿಪ್ ಜಾಸ್ತಿ ದೂರ ಏನಿಲ್ಲ. ಸೊ ನೆಕ್ಸ್ಟ್ ಆ್ಯಕ್ಟಿವಿಟಿ ಬಂದ್ಬಿಟ್ಟು ಜಿಪ್ಲೈನು. ಜಿಪ್ಲೈನ್ಗೂ ಡ್ರೋನ್ ವಿಡಿಯೋ ತೊಗೊಂಡಿದ್ವಿ. ಸೊ ಅದನ್ನು ಡ್ರೋನಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ ನೋಡಿ.
ಆ್ಯಕ್ಚುಲಿ ಇದು ಹೋಗ್ಬೇಕಾದ್ರೆ ಇದು ಒಂದು ಸೈಡಿಂದ ಮಾತ್ರ ರೆಕಾರ್ಡ್ ಮಾಡ್ತಾರೆ, ಹೋಗ್ತಾ ಸಿಂಗಲ್ ಹೋಗಿರ್ತೀವಿ ನಾವು. ಆ್ಯಕ್ಚುಲಿ ಇದಕ್ಕೇನು ಭಯ ಆಗಲಿಲ್ಲ, ಆದರೆ ಸೈಕ್ಲಿಂಗ್ ನಿಜ ಭಯ ಆಗಿತ್ತು. ಬಿದ್ದಾದ್ರು ಬಿದ್ದಾದ್ರು ಅಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಆಲ್ರೆಡಿ ಕತ್ಲಾಗಿತ್ತು. ಒಂದು ಕಪ್ ಕಾಫಿ ತೊಗೊಂಡು ಕುಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿರೋ ಈ ಲಕ್ಕಡಿ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಅವ್ರಿನ್ನೂ ಅಲ್ಲಿ ಗಾಡಿ ಪಾರ್ಕ್ ಮಾಡೋಕೆ ಒದ್ದಾಡ್ತಿದ್ದಾರೆ, ಯಾಕೆಂದರೆ ತುಂಬ ಜನ ಇದ್ದಾರೆ. ಸೊ ನಾನು ಕಾರ್ ಹಿಡಿದ್ಬಿಟ್ಟು ಸೀದಾ ಮುಂದಕ್ಕೆ ಬಂದುಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ಇಲ್ಲಿಂದ ವ್ಯೂ ಹೇಗೆ ಕಾಣಿಸ್ತಿದೆ ಅಂತ. ಆ ದಟ್ಟ ಕಾಡಿನ ಥರ ಇರೋದ್ರ ಮಧ್ಯೆ ವೆಹಿಕಲ್ಸ್ ಮೂವ್ ಆಗ್ತಿರೋದು, ಆ ಲೈಟಿಗೆ ಲೈಟ್ ಹುಳ ನೋಡಿದಾಗ ಫೀಲ್ ಆಗ್ತಿದೆ ನನಗಂತೂ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ವ್ಯೂ ಅಂತೂ. ಅಲ್ಲಿ ನೋಡಿ ಯಾವುದೋ ಊರು ಕೂಡ ಇದೆ. ಅದು ದೂರದಿಂದ ನೋಡ್ತಿದ್ರೆ ಅದೇನೋ ಒಂಥರ ಸಖತ್ತಾಗಿ ಕಾಣಿಸ್ತಿದೆ ಕಣ್ಣಿಗಂತೂ.
ನೀವು ನೋಡ್ಬೋದು. ಸೊ ವ್ಯೂ ಎಲ್ಲ ಚೆನ್ನಾಗಿದೆ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ಆಲ್ಮೋಸ್ಟ್ ಕತ್ಲಾಗ್ತಾ ಬಂತು. ಸೊ ನಾವು ನೆಕ್ಸ್ಟು ರೂಮ್ ಕಡೆ ಹೊರಟಿದ್ದೀವಿ. ನಾಳೆ ನೋಡೋಣ ಏನೇನು ಆ್ಯಕ್ಟಿವಿಟೀಸ್ ಇದೆ ನೋಡಿಕೊಂಡು ಸುತ್ತಮುತ್ತ ಮುಗಿಸ್ಕೊಂಡು ನೋಡಬೇಕು.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಸರಿ ಮಾಡ್ಕೊತೀವಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ನೋಡಿ, ಒಳ್ಳೆ ವ್ಯೂ ಚೆನ್ನಾಗಿದೆ, ನೋಡ್ಕೊಂಡು ಎಂಜಾಯ್ ಮಾಡಿ.